ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ವೀಕ್ಷಕ ಎಲ್ಲ ಶರಣು ತಂದೆ ತಾಯಿಗಳಲ್ಲಿ ಶರಣು ಶರಣಾರ್ಥಿಗಳು. ವಿಶೇಷವಾದ ಈ ಒಂದು ಚಿಂತನೆಯಲ್ಲಿ ತಮಗೆಲ್ಲರಿಗೂ ಕೂಡ ಹಾರ್ದಿಕವಾದ ಸ್ವಾಗತ. ಈ ಚಿಂತನೆಯ ಹೆಸರೇ ಆಗಿದೆ ವಿವೇಕ ದರ್ಶನ. ವಿವೇಕ ದರ್ಶನ ಅಂದ ತಕ್ಷಣವೇ ನಮಗೆಲ್ಲರಿಗೂ ಕೂಡ ನಮ್ಮ ಸ್ಮೃತಿ ಪಟಲದಲ್ಲಿ ಬರುವಂತಹ ಒಂದು ಭಾವಚಿತ್ರವೇ ಸ್ವಾಮಿ ವಿವೇಕಾನಂದರದ್ದು. ಸ್ವಾಮಿ ವಿವೇಕಾನಂದರು ಇಡೀ ಜಗತ್ತಿನ ಸರ್ವ ಆತ್ಮರಿಗೂ ಕೂಡ ಜಾಗೃತಿಯನ್ನು ಮೂಡಿಸಲು ಒಂದು ಸಂಚಲನವನ್ನೇ ಸೃಷ್ಟಿ ಮಾಡಿ ಆತ್ಮದ ಒಂದು ಉತ್ಕೃಷ್ಟವಾದ ಶ್ರೇಷ್ಠ ಸಂದೇಶವನ್ನು ಸಾರಿದ್ದು ವಿವೇಕಾನಂದರ ಒಂದು ಕೊಡುಗೆ ಅಪಾರವಾದದ್ದು. ಸ್ವಾಮಿ ವಿವೇಕಾನಂದರನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನವನ್ನು ನಾವು ಜೀವನದಲ್ಲಿ ಒಂದು ಸ್ವಲ್ಪ ಆದರೂ ಮಾಡಿದರೂ ಸಾಕು, ಒಂದು ಹೆಜ್ಜೆ ನಾವಿಟ್ಟರೆ 1000 ಹೆಜ್ಜೆ ಆ ಒಂದು ಸ್ಫೂರ್ತಿ ನಮ್ಮನ್ನು ಆಕರ್ಷಣೆ ಮಾಡಿ ಎಳೆದುಕೊಳ್ಳುತ್ತೆ. ಪ್ರಯತ್ನ ಒಂದು ಹೆಜ್ಜೆ ಮಾತ್ರ ನಾವು ಮಾಡಲೇಬೇಕು. ಅಂತಹ ಒಂದು ಆಕರ್ಷಣಾ ಮೂರ್ತಿ, ಅಂತಹ ಒಂದು ಸ್ಫೂರ್ತಿಯನ್ನು ತುಂಬುವಂತಹ ಮಹಾನ್ ವಾಕ್ಯಗಳು, ಆ ವಾಣಿಗಳಲ್ಲಿ ಅಡಗಿರುವ ಶಕ್ತಿ, ಆ ಒಂದು ಆಕರ್ಷಣೆಯ ಶಕ್ತಿಯ ಚೈತನ್ಯದಂತೆ ನಮ್ಮೆಲ್ಲರನ್ನು ಪುಟಿದೇಳಿಸುವಂತೆ ಮಾಡುತ್ತೆ. ಹಾಗಾಗಿ ಈ ಒಂದು ವಿವೇಕ ದರ್ಶನ, ಈ ಒಂದು ಚಿಂತನೆಯಲ್ಲಿ ವಿವೇಕಾನಂದರ ಕೆಲವೊಂದು ಶಕ್ತಿಶಾಲಿ ಮಹಾವಾಕ್ಯಗಳನ್ನು ಸ್ಮೃತಿ ಮಾಡ್ತಾ, ಜೊತೆಗೆ ಶರಣರು ಏನು ಹೇಳಿದ್ದಾರೆ, ಸ್ವಯಂ ಪರಮಾತ್ಮ ಸೃಷ್ಟಿಕರ್ತ ಒಂದು ಕಾಲಜ್ಞಾನದಲ್ಲಿ ಯಾವ ಒಂದು ಸತ್ಯವನ್ನು ತಿಳಿಸಿದ್ದಾರೆ, ಎಲ್ಲ ವಿಚಾರಗಳ ಕುರಿತಾಗಿ ಈ ನಾಡಿನಲ್ಲಿ ಅಥವಾ ದೇಶ ಕಂಡಂಥ ಸಂತರ ಶರಣರ ಕೆಲವೊಂದಿಷ್ಟು ಮಾತುಗಳನ್ನು ಈ ಒಂದು ಒಟ್ಟಾರೆ ಚಿಂತನೆಯಲ್ಲಿ ತೆಗೆದುಕೊಂಡು ನಾವು ಒಂದು ಆಧ್ಯಾತ್ಮಿಕ ರಸದೌತಣವನ್ನು ಅನುಭವ ಮಾಡುವುದಕ್ಕೇ ಈ ವಿವೇಕ ದರ್ಶನ ಅಂತ ಕರೆಯೋದು. ಹಾಗಾಗಿ ಸ್ವಾಮಿ ವಿವೇಕಾನಂದರು ಅಂದ ತಕ್ಷಣವೇ ನಮಗೆಲ್ಲರಿಗೂ ಕೂಡ ಅವರ ಶಕ್ತಿಶಾಲಿ ಕಂಠ, ಶಕ್ತಿಶಾಲಿ ಆತ್ಮವಿಶ್ವಾಸ ಮತ್ತು ಅವರ ವಾಣಿಯಲ್ಲಿ ಇರುವಂಥ ಒಂದು ಘರ್ಜನೆ ನಮ್ಮೆಲ್ಲರನ್ನೂ ಕೂಡ ತನ್ನೆಡೆಗೆ ಸೆಳೆಯುತ್ತೆ. ಸ್ವಾಮಿ ವಿವೇಕಾನಂದರ ಮಾತುಗಳು ಯಾರು ಸತ್ಯವಾಗಿರ್ತಾರೆಯೋ, ಯಾರು ಪ್ರಾಮಾಣಿಕ ಪ್ರಯತ್ನವನ್ನು ಪಡುತ್ತಾರೆಯೋ, ಭಗವಂತನ ಸಾಕ್ಷಾತ್ಕಾರಕ್ಕಾಗಿ, ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಮತ್ತು ದೇಶ ಸೇವೆಗಾಗಿ ತನ್ನ ಜೀವನವನ್ನು ಮುಡುಪಾಗಿಟ್ಟು ಶ್ರೇಷ್ಠವಾದ ಸತ್ಯ ಸಾಧನೆಯನ್ನು ಸಾಕ್ಷಾತ್ಕರಿಸಿಕೊಳ್ಳಬೇಕೆನ್ನುವ ಮಹತ್ವಾಕಾಂಕ್ಷೆ ಉಳ್ಳವರಿಗೆ ಮಾತ್ರನೇ ಅವರ ಮಾತುಗಳು ಇಷ್ಟವಾಗುತ್ತೆ. ಇಲ್ಲದಿದ್ದರೆ ಎದೆಗೆ ಬಗೆಯುವ ಬಾಣಗಳಂತೆ ಅವರ ಮಾತುಗಳು ಬಹಳ ಕಷ್ಟ ಅನಿಸುತ್ತೆ ಸಹಿಸ್ಕೊಳ್ಳೋದಕ್ಕೆ, ಕೇಳೋದಕ್ಕೆ. ಯಾಕಂದ್ರೆ ಅಷ್ಟು ನೇರವಾಗಿ ಶಕ್ತಿಶಾಲಿ ಹರಿತವುಳ್ಳ ಮಾತುಗಳನ್ನೇ ವಿವೇಕಾನಂದರು ಕೊನೆಯವರೆಗೂ ಕೂಡ ಹಾಡ್ತಾ ಹೋಗ್ತಾರೆ. ಯಾಕೆ ಅಂತಂದರೆ ಮಲಗಿರೋರನ್ನು ಎಬ್ಬಿಸಬೇಕು ಅಂತಂದರೆ ಜಪ ಮಾಡೋದ್ರಿಂದ ಎದ್ದೇಳೋದಿಲ್ಲ ಅವರು, ಅಥವಾ ದೂರ ನಿಂತ್ಕೊಂಡು ನಾವಾಗಿ ನಾವು ಮಾತಾಡೋದ್ರಿಂದ ಅಂದ್ಕೊಳ್ಳೋದಿಲ್ಲ, ನಾವು ಮನಸ್ಸಲ್ಲೇ ಅಂದುಕೊಳ್ಳೋದ್ರಿಂದ ಆಗೋದಿಲ್ಲ. ಹತ್ರಕ್ಕೆ ಹೋಗಬೇಕು, ಜೋರಾಗಿ ಹೊಡಿಬೇಕು, ಆಮೇಲೆ ಎಬ್ಬಿಸಬೇಕು. ಇದು ಒಂದೇ ಸೂತ್ರ. ಯಾಕಂದ್ರೆ ಇಲ್ಲಿ ತನಕ ಎಲ್ಲರೂ ಮಾಡಿದ್ದು ಕೂಡ, ಇಬ್ರಾಹಿಂ ಬಂದು ಹೇಳ್ದ, ಸಾಧು ಸಂತರು ಬಂದು ಹೇಳಿದ್ರು, ಬುದ್ಧ ಬಂದು ಹೇಳ್ದ, ಯೇಸು ಕ್ರಿಸ್ತ ಬಂದು ಹೇಳ್ದ, ಗುರುನಾನಕರು ಬಂದರು, ಅಣ್ಣ BASAVANNA ವರು ಬಂದರು, ಶರಣರು ಬಂದರು, ಸಂತರು ಬಂದರು, ಶಂಕರಾಚಾರ್ಯರು ಬಂದರು, ಸಾಯಿಬಾಬಾ ಅವರು ಬಂದರು, ಅನೇಕ ಸಂತರು ಮಹಾಂತರೆಲ್ಲರೂ ಬಂದು ಹೋದ ಆದ ಮೇಲೂ ಕೂಡ ಭಾರತದ ಪರಿಸ್ಥಿತಿಯನ್ನು ಕಂಡು ಮಮ್ಮಲ ಮರುಗುತ್ತಾರೆ ವಿವೇಕಾನಂದರು. ಕಾರಣ, ಇಷ್ಟೆಲ್ಲ ಭಾರತ ದೇಶದಲ್ಲಿ ಆಧ್ಯಾತ್ಮಿಕ ಸಂಪತ್ತಿದ್ದು, ಜ್ಞಾನದ ಗಣಿಯೇ ಇದ್ದು, ಈ ಜ್ಞಾನದ ಗಣಿ ಎಲ್ಲಿರ್ತದೆಯೋ ಅಲ್ಲಿ ಬಡತನ ಇರಲಿಕ್ಕೆ ಹೇಗೆ ಸಾಧ್ಯ? ಎಲ್ಲಿ ಸರಸ್ವತಿ ಇದ್ದಾಳೆ ಅಲ್ಲಿ ಲಕ್ಷ್ಮಿ ಅವಶ್ಯವಾಗಿರುತ್ತಾಳೆ. ಆದರೆ ಏನಾದರೂ ದೋಷ ಇರಬೇಕಲ್ಲ, ಆ ಒಂದು ದೋಷವನ್ನು ಹುಡುಕುವ ಕಡೆಗೆ ಅವರ ಗಮನ ಇರುತ್ತೆ ಹೊರತಾಗಿ ಅದರ ಕಡೆಗೆ ಅವರ ಪ್ರಯತ್ನ ಪಟ್ಟು ಧ್ಯಾನದೊಳು ಹೋಗಿ ಪರಮಾತ್ಮನ ಜೊತೆ ಅನುಸಂಧಾನ ಮಾಡಿ ಗುರು ರಾಮಕೃಷ್ಣರಲ್ಲಿ ತಮ್ಮ ಮನವಿಯನ್ನು ಸಲ್ಲಿಸಿ ತಮಗೆ ಬೇಕಾಗಿರುವ ಎಲ್ಲ ರೀತಿಯ ಉತ್ತರಗಳನ್ನು ಅವರು ಪಡೀತಾರೆ. ಆಗ ಸ್ವಾಮಿ ವಿವೇಕಾನಂದರಿಗೆ ಆತ್ಮದರ್ಶನವಾಗುತ್ತೆ, ಜೊತೆಗೆ ಸೃಷ್ಟಿಯ ದರ್ಶನವೂ ಆಗುತ್ತೆ, ಪ್ರಪಂಚ ದರ್ಶನವೂ ಆಗುತ್ತೆ. ಅಂದರೆ ತನ್ನನ್ನು ತಾನು ಯಾರು ಅನ್ನೋದನ್ನು ಮೊದಲು ಅರಿಬೇಕು, ನನ್ನ ಒಳಗಡೆ ಇರ್ತಕ್ಕಂಥ ಆ ಒಂದು ಮಲಿನತೆಯನ್ನು ತೆಗೆಯಬೇಕು, ನಾನು ಮೊದಲು ಪರಿಶುದ್ಧನಾಗಬೇಕು, ಅದಾದ ನಂತರ ಜಗತ್ತಿನ ಪರಿಶುದ್ಧತೆಗಾಗಿ ಪ್ರಯತ್ನವನ್ನು ಪಡಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಮೊದಲು ಪೂರ್ತಿ ಪ್ರಯತ್ನ ಪಟ್ಟದ್ದು ತನ್ನ ಒಳಗಿನ ಪ್ರಶ್ನೆಗಳಿಗೆ ಸಮಾಧಾನವನ್ನು ಕಂಡುಕೊಳ್ಳುವುದಾಗಿತ್ತು ಸ್ವಾಮಿ ವಿವೇಕಾನಂದರ ಧ್ಯೇಯ. ಹಾಗಾಗಿ ಅವರು ಎಲ್ಲೇ ಹೋದರೂ ಸಹ ಮೊದಲು ಯಾರನ್ನೇ ಇವರು ಸಂತರು ಶರಣರು ಅಂತ ಯಾರೇ ಪರಿಚಯ ಮಾಡಿಸಿದ್ರು ಅವರಿಗೆ ಮೊದಲನೇದಾಗಿ ನೇರವಾಗಿ ಪ್ರಶ್ನೆಯನ್ನು ಕೇಳ್ತಾ ಇದ್ದುದು, ನೀವು ದೇವರನ್ನು ನೋಡಿದ್ದೀರಾ? ಈ ಪ್ರಶ್ನೆ ಕೇಳಿದ ತಕ್ಷಣ ಬೇಕಾದಂಥ ಮಹಾತ್ಮ ಇರಲಿ, ಪುಣ್ಯಾತ್ಮ ಇರಲಿ, ಸಾಧು ಸನ್ಯಾಸಿ ಸತ್ಪುರುಷರೇ ಇರಲಿ, ಈ ಪ್ರಶ್ನೆಗೆ ಉತ್ತರವನ್ನು ಕೊಡೋದ್ರಲ್ಲಿ ನಿರುತ್ತರರಾಗುತ್ತಿದ್ದರು. ಕೆಲವು ಕ್ಷಣ ದಂಗಾಗಿ ಬಿಡುತ್ತಾ ಇದ್ರು. ಅದು ಒಂದು ನಂಬಿಕೆ ಅಷ್ಟೇ ಅಂತ ಹೇಳಿ ದಾಟ್ಕೊಂಡು ಬಿಡ್ತಿದ್ರು. ಅದು ಒಂದು ಶಕ್ತಿಯೇ, ನಮಗೆ ಕಣ್ಣಿಗೆ ಕಾಣಿಸದ ಅಗೋಚರ ಶಕ್ತಿ, ಅದು ಅನುಭವಿಸಲು ಮಾತ್ರ ಸಾಧ್ಯ, ಅದನ್ನು ನೋಡಲು ಸಾಧ್ಯವಿಲ್ಲ, ಹಾಗೆ ಹೀಗೆ ವರ್ಣನೆ ಮಾಡ್ತಾ ಹೋಗ್ತಾ ಇದ್ರು. ನೀವು ಕಂಡಿದ್ದೀರಾ, ನೀವು ಅನುಭವಿಸಿದಿರಾ, ನೀವು ನೋಡಿದಿರಾ ಅನ್ನುವ ನೇರ ಪ್ರಶ್ನೆಗೆ ನೇರ ಉತ್ತರ ಕೊಡಲಿಕ್ಕೆ ಸಾಕಷ್ಟು ಸಂತರು ಮಹಾತ್ಮರು ಸೋತು ಹೋಗಿರ್ತಾರೆ. ಆ ನಿರಾಶಾದಾಯಕ ಉತ್ತರದಿಂದ ಬಹಳ ಬೇಜಾರಿನಿಂದ ಇವರು ಮತ್ತೆ ವಾಪಸ್ ಹಿಂತಿರುಗುತ್ತಾ ಇದ್ರು. ಆದರೆ ಒಂದು ದಿನ ಕಾಲೇಜು ಓದ್ತಾ ಇರುವಂಥ ಸಮಯದಲ್ಲಿ ಒಂದು ಇಂಗ್ಲೀಷಿನ ಪೋಯಮ್, ವಿಲಿಯಮ್ಸ್ ವರ್ತ್ ಬರೆದಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಇಂಗ್ಲೀಷ್ ದಾರ್ಶನಿಕ ಕವಿ ಬರೆದಿರ್ತಕ್ಕಂಥ ಒಂದು ಪೋಯಮಲ್ಲಿ ಉನ್ಮತ್ತಮಾದ ಅಥವಾ ಪೂರ್ತಿ ಅತೀಂದ್ರಿಯ ಸುಖ, ಅಥವಾ ಭಾವೋನ್ಮಾದದ ಬಗ್ಗೆ ಆ ಒಂದು ಪೂರ್ತಿಯಾಗಿರತಕ್ಕಂಥ ಕವಿತೆಯಲ್ಲಿ ಎಕ್ಸ್ಪ್ಲನೇಷನ್ ಇರುತ್ತೆ. ಆ ಒಂದು ಸ್ಥಿತಿಗೆ ಹೋಗ್ಬಿಟ್ರೆ ಮನುಷ್ಯನ ಅತೀಂದ್ರಿಯ ಸುಖಕ್ಕೊಳಪಡ್ತಾನೆ, ಅದ್ಭುತಗಳನ್ನು ಸಾಧಿಸ್ತಾನೆ, ಅತ್ಯಂತ ಶಕ್ತಿಯನ್ನು ಆನಂದದಾಯಕವಾಗಿ ಅನುಭವಿಸ್ತಾನೆ ಅನ್ನುವಂಥ ಕೆಲವೊಂದು ವಿಚಾರಗಳು ಬಂದಾಗ ಅವರ ಲೆಕ್ಚರು ಅದನ್ನು ವಿವರಣೆ ಮಾಡ್ತಾ ಬರ್ತಾರೆ. ವಿವರಣೆ ಮಾಡ್ತಾ ಮಾಡ್ತಾ ಬಂದಾಗ ವಿವೇಕಾನಂದರಿಗೆ ಬೇಕಾಗಿರೋದು ಏನೋ ಒಂದಷ್ಟು ಸಿಕ್ತು ಅನ್ನುವಷ್ಟು ಖುಷಿ ಆಗುತ್ತೆ, ಒಳಗಡೆ ಒಂದಷ್ಟು ಕರೆಂಟ್ ಹೊಡೆದಷ್ಟು ಸಂಚಲನ ಆಗುತ್ತೆ. ಟಕ್ ಅಂತ ಮತ್ತೆ ಎದ್ದು ನಿಂತು ನೇರವಾಗಿ ಪ್ರಶ್ನೆಯನ್ನು ಕೇಳ್ತಾರೆ. ಅದು ಆ ಥರ ನೀವು ಭಾವೋನ್ಮಾದ ಅಂತ ಹೇಳ್ತಿರಲ್ವಾ, ಉನ್ಮತ್ತತೆ ಅಂತ ಹೇಳ್ತಿರಲ್ವಾ, ತಲ್ಲೀನತೆ ಅಂತ ಹೇಳ್ತಿರಲ್ವಾ, ಅದು ಅನುಭವಿಸಿರುವವರನ್ನು ತಾವು ಯಾರಾದರೂ ನೋಡಿದ್ದೀರಾ ಅಥವಾ ಅದು ಹೇಗಿರುತ್ತೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತೀರಾ ಅಂತ ಕೇಳ್ತಾರೆ. ಆಗ ಅವರು, ಇದು ಇಂಥ ಶ್ರೇಷ್ಠ ಕವಿ ಬರೆದಿರುವ ಕವಿತೆ, ಆದರೆ ಬರೆದಿರುವವರು ಅನುಭವಿಸಿದ್ದಾರೆ ಅಂತ ಎಲ್ಲೂ ಕೂಡ ಅವರೇನು ಹೇಳ್ಕೊಂಡಿಲ್ಲ. ಆದರೆ ಇದನ್ನು ನಾವು ಎಕ್ಸ್ಪ್ಲೇನ್ ಮಾಡೋದು, ಇದನ್ನು ಪಾಠವಾಗಿ ನಾವು ಹೇಳುವಂಥದ್ದು ನಮ್ಮ ಕರ್ತವ್ಯ ಆ್ಯಸ್ ಎ ಡ್ಯೂಟಿ ಲೆಕ್ಚರ್ ಆಗಿ ನಾನು. ಆದರೆ ಇದು ಅಷ್ಟು ಸುಲಭ ಸಾಧನೆ ಅಲ್ಲ, ಇದಷ್ಟು ಸುಲಭ ಸಾಧುವೂ ಅಲ್ಲ. ಇಂಥದ್ದನ್ನು ಒಂದು ಅನುಭೂತಿ ಮಾಡಬೇಕು ಅಂದ್ರೆ ಆತ ಸಕಲ ಪೂರ್ತಿ ಎಲ್ಲ ಸರ್ವಸಂಗ ಪರಿತ್ಯಾಗಿಯಾಗಿ ಸತ್ಯ ಸಾಕ್ಷಾತ್ಕಾರಕ್ಕಾಗಿ ತನ್ನ ಜೀವನವನ್ನು ಮುಡುಪಾಗಿಟ್ಟು ಜೊತೆಗೆ ಅನೇಕ ವರ್ಷಗಳ ಅವಿರತ ಸಾಧನೆಯಲ್ಲಿ ಕಂಡುಕೊಂಡಾಗ ಅಂತಿಮದಲ್ಲಿ ದೊರೆಯುವ ಒಂದು ಸ್ಥಿತಿ ಇದು. ಅಂತಹ ಸ್ಥಿತಿಯನ್ನು ಕೋಟ್ಯಾನುಕೋಟಿ ಸಂತರು ತಪಸ್ವಿಗಳಲ್ಲಿ ಕೆಲವರಲ್ಲಿ ಮಾತ್ರ ಅದು ನೋಡಲಿಕ್ಕೆ ಸಿಗುತ್ತೆ. ಆದರೆ ನನ್ನ ಅನುಭವದ ಪ್ರಕಾರ ಹೇಳಬೇಕು ಅಂದರೆ ದಕ್ಷಿಣೇಶ್ವರದಲ್ಲಿ ಇರುವಂಥ ರಾಮಕೃಷ್ಣ ಪರಮಹಂಸರು ಅನ್ನುವಂಥ ಒಬ್ಬ ಶ್ರೇಷ್ಠ ಸಂತರಿದ್ದಾರೆ. ಅವರು ಆ ಸ್ಥಿತಿಯನ್ನು ಅನುಭವ ಮಾಡ್ತಾರೆ ಅಂತ ಕೇಳಿದ್ದೆ ಅಷ್ಟೇ ಅಲ್ಲ, ಹೋಗಿ ನೋಡಿದ್ದೆ ಕೂಡ. ಅವರು ಮಾತ್ರ ಆ ಒಂದು ಅನುಭವ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ತಾವು ಬೇಕಾದರೆ ಹೋಗಿ ಒಂದು ಸಲ ನೋಡಿಕೊಂಡು ಬರಬಹುದು ಅಂತ ವಿದ್ಯಾರ್ಥಿಗಳಿಗೆ ಸಲಹೆಯನ್ನು ಕೊಡ್ತಾರೆ. ಈ ಮಾತನ್ನು ಕೇಳಿದ ತಕ್ಷಣವೇ ತಡವೆ ಮಾಡುವುದಿಲ್ಲ, ಕಾಯುವುದಿಲ್ಲ. ಯಾಕಂದರೆ ಜ್ಞಾನಕ್ಕಾಗಲಿ ಯಾವತ್ತೂ ಕೂಡ ನಾವು ಒಳ್ಳೆಯ ಕಾರ್ಯಕ್ಕೆ ವಿಳಂಬ ಮಾಡಬಾರ್ದು ಅಂತ ಹೇಳ್ತಾರಲ್ವ, ಹಾಗೆ ವಿವೇಕಾನಂದರು ಸದಾಕಾಲ ಮುನ್ನುಗ್ತಾ ಇದ್ರು. ಹಾಗೆಯೇ ಕೇಳಿದ ತಕ್ಷಣ ದಕ್ಷಿಣೇಶ್ವರದಲ್ಲಿ ಇರ್ತಕ್ಕಂಥ ರಾಮಕೃಷ್ಣ ಪರಮಹಂಸರ ಸ್ಥಾನವನ್ನು ಹುಡುಕಿಕೊಂಡು ಹೊರಡ್ತಾ ಇದ್ರು. ಆ ಸಮಯದಲ್ಲಿ ರಾಮಕೃಷ್ಣ ಪರಮಹಂಸರ ಅಲ್ಲಿರ್ತಕ್ಕಂಥ ತಮ್ಮ ಭಕ್ತವೃಂದದಲ್ಲಿ ಹೇಳ್ತಾ ಇರ್ತಾರೆ, ಇವತ್ತು ಒಬ್ಬ ಮಹಾನ್ ನಾಯಕ, ಶ್ರೇಷ್ಠ ಸಂತ, ತಪಸ್ವಿ, ನನ್ನ ಶಿಷ್ಯ ಬರ್ತಾ ಇದ್ದಾನೆ, ಬರ್ತಾ ಇದ್ದಾನೆ ಅಂತ ಎಲ್ಲ ಕೂಡ ಒಂದು ಥರ ಏನೋ ಉಮ್ಮಂಗ ಉತ್ಸಾಹದಲ್ಲಿ, ಸಡಗರದಲ್ಲಿ, ಸಂಭ್ರಮದಲ್ಲಿ ಯಾವುದೋ ಒಂದು ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡಿಕೊಂಡು ಮನದೊಳಗಿನ ಶ್ರೇಷ್ಠ ಖುಷಿಯನ್ನು ಎಲ್ಲರ ಜೊತೆ ಹಂಚಿಕೊಳ್ಳುತ್ತಾ ಖುಷಿ ಖುಷಿಯಾಗಿ ಓಡಾಡ್ತಾ ಇರೋದು ನೋಡಿದರೆ ಇಡೀ ಆ ಸ್ಥಾನದಲ್ಲಿ ಒಂದು ಸಂಚಲನವೇ ಸೃಷ್ಟಿಯಾಗಿತ್ತು. ಜೊತೆಗೆ ಒಂದು ಮಹಾನ್ ಸಡಗರ ಸಂಭ್ರಮ ಎಲ್ಲರ ಮನಸ್ಸಿನಲ್ಲಿ ಕಾತುರತೆಯಿಂದ ತುಂಬಿಕೊಂಡು ಕಾಯ್ತಾ ಇದ್ರು. ಯಾರೋ ಒಬ್ಬ ಶಿಷ್ಯ ಬರ್ತಿದ್ದಾನೆ ಅಂತಿದ್ದಾರೆ, ಶ್ರೇಷ್ಠ ಜಗದುದ್ಧಾರಕ ಬರ್ತಿದ್ದಾನೆ ಅಂತ ಹೇಳ್ತಿದ್ದಾರೆ.
ಅವನೊಬ್ಬ ಪ್ರಚಂಡ ಶಕ್ತಿಶಾಲಿ ಅಂತ ಹೇಳ್ತಿದ್ದಾರೆ. ನೋಡಲೇಬೇಕು, ಇವತ್ತು ಅಂಥ ಒಂದು ಅವಕಾಶ ಅದೃಷ್ಟ ನಮಗೆ ಸಿಕ್ಕಿದೆ ಅಂದರೆ ನಾವು ಇಡೀ ದಿನ ಇಲ್ಲಿ ಕಾಯ್ಕೊಂಡು ಕೂಡಲೇಬೇಕು ಅಂತ ಕೂತಿರ್ತಾರೆ. ಅದಾಗಿ ಎಷ್ಟೋ ಸಮಯಗಳ ನಂತರ ನರೇಂದರ್, ಪೂರ್ವಾಶ್ರಮದ ಹೆಸರು ನರೇಂದ್ರ, ಸ್ವಾಮಿ ವಿವೇಕಾನಂದರ ಹೆಸರು ನರೇಂದ್ರ ಮತ್ತು ಸಂಗಡಿಗರ ಜೊತೆಗೆ ಬರ್ತಾರೆ. ಚಿಕ್ಕ ವಯಸ್ಸಿನ ಬಾಲಕ, ಕಾಲೇಜು ಓದುವಂಥ ಒಬ್ಬ ಯುವಕ. ರಾಮಕೃಷ್ಣ ಪರಮಹಂಸರು ಹೇಳುವ ರೀತಿ ನೋಡಿದ್ರೆ ಅವರು ಯಾರೋ ಒಬ್ಬ ದೊಡ್ಡ ತಪಸ್ವಿಗಳು, ಮಹಾನ್ ನಾಯಕರು, ಅನುಭಾವಿಗಳು, ಶ್ರೇಷ್ಠ ವಯೋವೃದ್ಧರು, ಆ ಥರ ಏನಾದರೂ ಇರಬೇಕು ಅಂತ ಒಂದು ಇವರದ್ದೇ ಕಲ್ಪನೆಯಲ್ಲಿ ಕಾತುರದಿಂದ ಎದುರು ನೋಡ್ತಾ ಇದ್ದಾಗ ಬಂದಿರೋದು ಒಬ್ಬ ಕಾಲೇಜು ಓದುವ ಒಂದು ಯುವಕರ ಒಂದು ಗುಂಪು. ಇದರಲ್ಲಿ ಅಂಥ ಮಹಾನ್ ವ್ಯಕ್ತಿಗಳು ಯಾರಿದ್ದಾರೆ, ಯಾರೋ ಬೇರೆಯವರು ಇರ್ಬೋದು, ಬರ್ಬೋದು ಅಂತ ನೋಡ್ತಾ ಇದ್ದರೆ ಅವರಿಗೆ ಅವರ ಮೇಲೆ ನಂಬಿಕೆ ಇಲ್ಲ. ರಾಮಕೃಷ್ಣ ಪರಮಹಂಸರು ಓಡಿ ಬಂದು, ಬಂದೆಯಾ ನರೇನ್, ನಿನಗಾಗಿ ನಾನು ಎಷ್ಟೊಂದು ಕಾಯುತ್ತಿದ್ದೆ, ನಿನಗೋಸ್ಕರ ತಾಯಿ ಕಾಯುತ್ತಿದ್ದಾಳೆ ಅಂತ ತಾಯಿ ಮಗುವನ್ನು, ಕರು ಹಸುವನ್ನು, ಹಸು ಕರುವನ್ನು ಹೇಗೆ ಕಳೆದುಕೊಂಡು ಹೋಗಿ ಮತ್ತೆ ಬಂದು ಸಿಕ್ಕಾಗ ಯಾವ ರೀತಿ ಮಾಡ್ತದೆಯೋ ಅದೇ ರೀತಿ ರಾಮಕೃಷ್ಣ ಪರಮಹಂಸರ ಒಂದು ಸ್ಥಿತಿ ಇರುತ್ತೆ. ಎಷ್ಟು ಮುದ್ದಾಡ್ತಾರೆ, ಅವರ ಮೇಲೆ ಪ್ರೀತಿ ತೋರ್ತಾರೆ, ತಲೆ ಸವರ್ತಾರೆ, ಬೆನ್ನು ಸವರ್ತಾರೆ. ಬಾ ಮಗು ಬಂದೆಯ, ನಿನಗೋಸ್ಕರ ಕಾಯ್ತಿದ್ದೆ, ಬಾ ಬಾ ಅಂತ ತಾಯಿ ಮಗುವನ್ನು ಕರೆದ ಹಾಗೆ ಕರೆದುಕೊಂಡು ಕರೆದುಕೊಂಡು ಕೂರಿಸಿ ಅತಿಯಾದ ರೀತಿಯಲ್ಲಿ ಪ್ರೀತಿಯನ್ನು ತೋರಿಸಿದಾಗ ಕೆಲವು ಕ್ಷಣ ಮುಜುಗರಕ್ಕೆ ಒಳಗಾಗ್ತಾರೆ ಸ್ವಾಮಿ ವಿವೇಕಾನಂದರು. ನರೇಂದರ್ ಯಾವುದೇ ಒಬ್ಬ ಸಂತ ಸನ್ಯಾಸಿಯನ್ನ ಗಗನ ಕುಸುಮ ಅವರ ಹತ್ರ ಹೋಗೋದು, ಅವರನ್ನು ಮಾತಾಡಿಸೋದೇ ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಅವರು ಅಷ್ಟು ತಪಸ್ವಿಗಳಿರ್ತಾರೆ, ಅಷ್ಟು ಶ್ರೇಷ್ಠ ಜ್ಞಾನಿಗಳಿರ್ತಾರೆ, ಅಂತರ್ಮುಖಿಗಳಿರ್ತಾರೆ. ಅಂಥವ್ರು ನಮ್ಮ ಜೊತೆ ಮಾತಾಡೋದಷ್ಟು ಸುಲಭವೂ ಇಲ್ಲ, ಸಾಧುವೂ ಇಲ್ಲ, ನಾವು ಹತ್ರ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಅಂದ್ಕೊಂಡಿದ್ದವ್ರಿಗೆ ಇಷ್ಟೊಂದು ಗೌರವ, ಪ್ರೀತಿ. ಅವರು ಕೆಲವರು ಗೆಳೆಯರೆಲ್ಲ ಕೂಡ ಆಶ್ಚರ್ಯ ಪಡ್ತಾರೆ, ನರೇಂದ್ರ ಸುಮ್ಮನೆ ಹೇಳ್ತಿದ್ದಾನೆ, ನಮಗೆ ಯಾರನ್ನು ನೋಡೇ ಇಲ್ಲ, ಇವತ್ತೇ ಫಸ್ಟ್ ಟೈಮ್ ಬರ್ತಾ ಇದ್ದೀನಿ ಅಂತ ಎಲ್ಲ ಕರ್ಕೊಂಡು ಬಂದಿದ್ದಾನೆ. ಇಲ್ಲಿ ನೋಡಿದರೆ ಅವರು ಮಾಡೋ ಪ್ರೀತಿ, ತೋರಿಸುವ ಗೌರವ ನೋಡ್ತಾ ಇದ್ದರೆ ಇವರಿಗೆ ಸಾಕಷ್ಟು ವರ್ಷಗಳ ಸಂಬಂಧ ಇದೆ, ನಮ್ಮ ಮುಂದೆನೇ ನರೇಂದ್ರ ಸುಳ್ಳು ಹೇಳ್ತಿದ್ದಾನೆ ಅನ್ನುವಷ್ಟರ ಮಟ್ಟಿಗೆ ಅವ್ರ ಗೆಳೆಯರಲ್ಲೂ ಅನುಮಾನ ಹುಟ್ಟುಕೊಳ್ಳುತ್ತೆ. ಅಷ್ಟೇ ಅಲ್ಲ, ಸ್ವತಃ ನರೇಂದ್ರನಿಗೆ ಸಂಕೋಚ, ಅನುಮಾನ ಎಲ್ಲವೂ ಒಟ್ಟಿಗೆ ಒಂದು ಥರ ವಿಚಿತ್ರವಾದ ಭಾವನೆಗಳು ಒಳಗಡೆ ಸೃಷ್ಟಿಯಾಗುತ್ತೆ. ಏನಿದು, ನಾನು ಏನೋ ಅಂದುಕೊಂಡು ಬಂದೆ, ಇವ್ರಿಗೇನಾದರೂ ಲೂಸಾ ಅಂದ್ರೆ ತಲೆ ಕೆಟ್ಟಿದೆಯಾ, ಯಾಕೆ ಈ ರೀತಿ ಆಡ್ತಿದ್ದಾರೆ, ನಾನು ಹೋಗಿ ಹೋಗಿ ಎಂಥವ್ರ ಹತ್ರ ಬಂದುಬಿಟ್ಟೆ ನಾನು ಇವತ್ತು, ನಾನು ಏನೋ ಒಂದು ಒಳ್ಳೆ ವಾಗ್ಮಿ ಅಥವಾ ಒಳ್ಳೆ ಜ್ಞಾನಿ, ಒಳ್ಳೆ ಅನುಭಾವಿ ಏನಾದರೂ ಒಂದಷ್ಟು ಸಿಗಬಹುದು, ತೆಗೆದುಕೊಂಡು ಹೋಗಬೇಕಂದ್ರೆ ಯಾರೋ ಹುಚ್ಚನ ಹತ್ರ ಕಳಿಸಿಬಿಟ್ಟಲ್ಲ ನಮ್ಮ ಸರು, ನಮ್ಮ ಶಿಕ್ಷಕರು, ನಮ್ಮ ಲೆಕ್ಚರು ಅಂತ ಬೈಕೊಳ್ತಾರೆ ಮನಸ್ಸಲ್ಲಿ. ಯಾಕಂದರೆ ಇವ್ರು ಮಾಡುವಂಥ ಒಂದು ಹಾವ ಭಾವಗಳು, ಮಾತುಗಳು ಅಷ್ಟೊಂದು ವಿಪರೀತ ಮಟ್ಟದ ಒಂದು ಪ್ರೀತಿ ವಿಶ್ವಾಸದಲ್ಲಿ ಅತಿಯಾದ ಸ್ನೇಹವನ್ನು ಒಂದೇ ಬಾರಿಗೆ ಹರಿಸಿದರೆ ಸಾಗರವ ಒಂದೇ ಸಾರಿ ಕೋಟೆ ಹೊಡೆದುಕೊಂಡು ಹೊರಗಡೆ ಬಂದಾಗ ಹೇಗೆ ಕಾಣಿಸ್ತದೆಯೋ ಹಾಗೆ ಅಷ್ಟೋ ವರ್ಷಗಳಿಂದ ಇರುವಂಥ ಒಳಗಡೆ ಕಟ್ಟಿಕೊಂಡಿರುವಂಥ ಪ್ರೀತಿ ಒಟ್ಟಿಗೆ ರಾಮಕೃಷ್ಣರ ಕಣ್ಣುಗಳಿಂದ, ಬಾಯಿಗಳಿಂದ, ಮಾತುಗಳಿಂದ ಬರ್ತಾ ಇದ್ದಾಗ ಅಲ್ಲಿರುವವರೆಲ್ಲರಿಗೂ ಕೂಡ ಒಂದು ವಿಚಿತ್ರವಾದ ಅನುಭವ ಆಗುತ್ತೆ. ಆಗ ಸ್ವತಃ ನರೇನ್ ಬಿಡಿಸಿಕೊಳ್ಳೋದಕ್ಕೆ ತುಂಬ ಸಾಹಸವನ್ನೇ ಪಡಬೇಕಾಗತ್ತೆ. ಆದರೆ ಏನಾದರೂ ಆಗಲಿ, ಇವತ್ತು ಬಂದೀನಿ, ಮತ್ತೆ ಇನ್ಯಾವತ್ತೂ ಕೂಡ ಈ ಕಡೆ ಕಾಲು ಇರಬಾರ್ದು, ಇವತ್ತು ತಪ್ಪಿಸಿಕೊಂಡು ಹೋದರೆ ಸಾಕು ಈ ಹುಚ್ಚಿನ ಕೈಯಿಂದ ಅನ್ನುವಷ್ಟರ ಮಟ್ಟಿಗೆ ರಾಮಕೃಷ್ಣರ ಬಗ್ಗೆ ಅಷ್ಟೊಂದು ಅವರಿಗೆ ಅತಿಯಾದ ಮುಜುಗರ, ಕೋಪ ಬರುತ್ತೆ. ಆದರೆ ಕೆಲವು ಸಮಯದ ನಂತರ ಇದ್ದಕ್ಕಿದ್ದಂತೆ ಭಾವೋನ್ಮಾದದಲ್ಲಿ ರಾಮಕೃಷ್ಣ ಪರಮಹಂಸರು ಹೋಗ್ತಾರೆ. ಆ ಭಾವೋನ್ಮಾದದ ಅನುಭವದಲ್ಲಿ ಪರಮಾತ್ಮ ಮತ್ತು ಮಹಾಕಾಳಿ ತಾಯಿಯ ದರ್ಶನದಲ್ಲಿ ಆತ್ಮಾನಂದವನ್ನು ಪಡೆದು ಆನಂದ ಬಾಷ್ಪವನ್ನು ಸುರಿಸ್ತಾ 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 ನೋಡ್ತಾರೆ. ವಿಚಿತ್ರವಾದ ಅನುಭವ ಮಾಡ್ತಾರೆ. ಆಗ ನರೇನ್ ತಲೆಯ ಮೇಲೆ ಒಂದು ಕೈಯನ್ನು ಹಿಡ್ತಾರೆ. ಆಗ ಒಂದು ವಿಶೇಷವಾದ ಶಕ್ತಿ ಮತ್ತು ಸಂಚಲನ ಆಗುತ್ತೆ. ವಿವೇಕಾನಂದರಿಗೆ ಒಂದು ಯಾವುದೋ ಶಕ್ತಿ ಒಳಗಡೆ ಪ್ರವೇಶ ಆಗ್ತಾ ಇದೆ ಅಂತ ಅನಿಸುತ್ತೆ. ಒಳಗಡೆ ಇರತಕ್ಕಂಥ ನನ್ನ ಒಳಗಡೆ ಜಾಗೃತಿ ಆಗ್ತಾ ಇದೆ, ಅಂಥ ಶಕ್ತಿ ಜಾಗೃತಿ ಆಗ್ತಾ ಇದೆ ಅನ್ನುವಂಥ ಒಂದು ಅನುಭವ ಆಗುತ್ತೆ. ಜೊತೆಗೆ ನಾನು ಹುಡುಕ್ತಾ ಇರುವಂಥದ್ದು ಏನೋ ಸಿಗ್ತಾ ಇದೆ ಅನ್ನುವಷ್ಟರ ಮಟ್ಟಿಗೆ ಒಂದು ಶಾಂತಿಯ ಅನುಭೂತಿ, ಶಕ್ತಿಯ ಸಂಚಲನ ಆಗ್ತಾ ಇರುತ್ತೆ. ಜೊತೆಗೆ ಅವರಿಬ್ಬರ ಗುರು ಶಿಷ್ಯರ ಸಮ್ಮಿಲನದ ವಿಚಿತ್ರ ಅನುಭವನೂ ಆಗುತ್ತೆ. ಅದಾದ ನಂತರ ಎಷ್ಟೋ ಸಮಯದ ಮೇಲೆ ಅವರು ನಿಧಾನವಾಗಿ ಉನ್ಮತ್ತತೆಯ ಭಾವೋನ್ಮಾದದ ಆ ಒಂದು ಅತೀಂದ್ರಿಯ ಸುಖದಿಂದ ಕೆಳಗಡೆ ಬಂದಾಗ ನಿಧಾನವಾಗಿ ಮಾತುಗಳನ್ನು ಆರಂಭಿಸಿದಾಗ ಮತ್ತೆ ಇವರು ಏನಾದರೂ ಮಾಡ್ಕೊಳ್ಳಿ, ಇವರೇನು ಪವಾಡ ಪುರುಷರ ಅಥವಾ ಜ್ಯೋತಿಷರ, ಇವೆಲ್ಲ ನಾನು ನಂಬೋದಿಲ್ಲ, ಏನೋ ಮಾಡ್ತಿದ್ದೀರಿ ನೀವು ನನಗೆ ಅಂತ ಆ ರೀತಿಯಾಗಿ ವಶೀಕರಣ ಮಾಡ್ತಾರೆ ಎನ್ನುವಂಥ ಭಯನೂ ಇರುತ್ತೆ ಅವ್ರಿಗೆ. ಯಾಕಂದರೆ ಆ ಟೈಮಲ್ಲೆಲ್ಲ ಮೂಢನಂಬಿಕೆಗಳಲ್ಲಿ ಆ ಥರದ್ದೇ ಜಾಸ್ತಿ ಇರ್ತಾ ಇತ್ತು. ಕೆಲವರೆಲ್ಲ ಮೋಸಗಳಿಗಾಗಿ ಸಿದ್ಧಿ ರಿದ್ಧಿಗಳನ್ನು ಬಳಸ್ತಾ ಇದ್ರು. ನೀವು ಈ ಥರ ರಿದ್ಧಿ ಸಿದ್ಧಿ ಮಾಡೋರು ಅನ್ನುವಷ್ಟರ ಮಟ್ಟಿಗೆ ಕೋಪ, ಆವೇಶ ಎಲ್ಲವೂ ತುಂಬಿಕೊಂಡು ಹೋಗಲಿ, ಇವತ್ತು ಬಂದಿರೋದು ವ್ಯರ್ಥ ಆಗಬಾರ್ದು, ನನ್ನ ಒಳಗಡೆ ಇರತಕ್ಕಂಥ ಪ್ರಶ್ನೆಯನ್ನು ಕೇಳಿಯೇ ಹೋಗ್ಬಿಟ್ರಾಯ್ತು, ಇನ್ಯಾವತ್ತು ಬರೋದು ಬೇಡ, ಅವ್ರು ಏನಾದರೂ ಉತ್ತರ ಕೊಟ್ಕೊಳ್ಳಿ ಅಂತ ಕಡೆಗೆ ಒಂದು ಪ್ರಶ್ನೆ ಕೇಳಿಬಿಡಬೇಕು, ನಾನು ಬಂದಿದ್ದು ನಾನು ಮುಗಿಸ್ಕೊಂಡು ಬಿಡಬೇಕು ಅನ್ನುವಂಥ ಒಳಗಡೆ ತನ್ನ ಉದ್ದೇಶವನ್ನು ಮರೆಯದೆ ಅಷ್ಟೆಲ್ಲ ವಿಚಿತ್ರ ವಾತಾವರಣ ಘಟನೆಗಳ ಮಧ್ಯೆಯೂ ಕೂಡ ಮನಸ್ಸಿನ ನೂರಾರು ಭಾವನೆಗಳ ಒಂದು ವಿಚಿತ್ರ ತೊಳಲಾಟದಲ್ಲಿಯೂ ಕೂಡ ತನ್ನ ಒಂದು ಪ್ರಶ್ನೆ ನೇರಾನೇರವಾಗಿ ಕೇಳಿ ಅದರಿಂದ ಸಮಾಧಾನವನ್ನು ಪಡೆಯುವುದು ಇವರ ಅಂತಿಮ ಇಚ್ಛೆಯಾಗಿತ್ತು. ಹಾಗಾಗಿ ವಿವೇಕಾನಂದರು ರಾಮಕೃಷ್ಣರನ್ನು ಕೇಳ್ತಾರೆ, ದೇವರನ್ನು ನೀವು ನೋಡಿದ್ದೀರಿಯೋ? ನೇರವಾಗಿ ಯಾರಿಗೂ ಎದರದೆ, ಅಂಜದೆ, ಅಳುಕದೆ ದಿಟ್ಟವಾಗಿ ಈ ಪ್ರಶ್ನೆಯನ್ನು ಕೇಳಿದಾಗ, ಇಲ್ಲಿಯ ತನಕ ಆ ಪ್ರಶ್ನೆ ಕೇಳ್ತಿದ್ದಂತೆಯೇ ಕೆಲವರು ಆಶ್ಚರ್ಯಚಕಿತರಾಗಿ ಅದೇನೋ ಒಂದು ಭಯದಲ್ಲಿ ಬಂದವರು ಥರ ಅಥವಾ ಅದಕ್ಕೆ ಇನ್ನೇನೋ ತಪ್ಪಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಡೋದು ಅವ್ರ ಮುಖದಲ್ಲಿ ಕಾಣಿಸ್ತಾ ಇರುತ್ತೆ. ಆದರೆ ಫಸ್ಟ್ ಟೈಮ್, ಮೊದಲ ಬಾರಿಗೆ ನರೇಂದ್ರನಿಗೆ ರಾಮಕೃಷ್ಣರ ಮುಖದಲ್ಲಿ ಯಾವ ಒಂದು ಭಾವೋನ್ಮಾದದ ಸಂತೃಪ್ತತೆ, ಶಾಂತಿ, ನಿಶ್ಚಿಂತತೆ, ನಿರ್ಭಯತೆ, ನಿಜಾನಂದತೆ ಇತ್ತು, ಅದರಲ್ಲಿ ಒಂದು ಸ್ವಲ್ಪವೂ ಕೊರತೆಯಾಗದೆ ಇನ್ನೂ ಖುಷಿಗೊಂಡು ಅವರು ಅದೇ ಸ್ಪೀಡಲ್ಲಿ ಅದೇ ತಕ್ಷಣದಲ್ಲಿ ನೇರವಾಗಿ ಹೇಳ್ತಾರೆ, ನಿನ್ನನ್ನು ಎಷ್ಟು ಸ್ಪಷ್ಟವಾಗಿ ನೋಡ್ತಾ ಇದ್ದೇನೆಯೋ ಅಷ್ಟೇ ಸ್ಪಷ್ಟವಾಗಿ ದೇವರನ್ನು ನಾನು ನೋಡಿದ್ದೇನೆ. ಈ ಮಾತನ್ನು ಕೇಳಿದ ತಕ್ಷಣವೇ ಹುಚ್ಚ ಇರಬೇಕು, ಏನೋ ಹೇಳ್ತಿದ್ದಾನೆ ಅಂತನೂ ಅನಿಸುತ್ತೆ. ಆದರೆ ನಂಬಕ್ಕಾಗಲ್ಲ. ಬಟ್ ಅಷ್ಟೇ ಖುಷಿ ಆಗುತ್ತೆ. ಯಾಕೆ ಅಂದರೆ ಈ ರೀತಿಯ ಒಂದು ಉತ್ತರ ಸಿಗುತ್ತೆ ಅಂತ ನಿರೀಕ್ಷೆ ಮಾಡದೇ ಇರೋರಿಂದ ಸಿಕ್ಕಿದೆ. ಆದರೆ ಯಾರ್ಯಾರೆಲ್ಲೋ ನಿರೀಕ್ಷೆ ಮಾಡ್ಕೊಂಡು ಹೋದೆ, ಆದರೆ ಎಲ್ಲೂ ಸಿಕ್ಕಿರಲಿಲ್ಲ. ಬಟ್ ಇಲ್ಲಿ ನಿರೀಕ್ಷೆ ಮಾಡೋಕ್ಕೆ ನನಗಾಗ್ತಾ ಇಲ್ಲ, ಆದರೂ ಪ್ರಶ್ನೆ ಕೇಳಿದ್ದೀನಿ, ಆದರೆ ಉತ್ತರ ಮಾತ್ರ ನಿರೀಕ್ಷೆಗೆ ಮೀರಿ ಬಂದಿದೆ. ಒಂದು ಕಡೆ ಖುಷಿ ಪಡಬೇಕು ಅಥವಾ ಇವರು ಆಡುವ ಹುಚ್ಚಾಟಗಳಿಗೆ ನಾನು ಬಲಿಯಾಗಬೇಕು, ಮತ್ತು ಗೊಂದಲದಲ್ಲಿ ಬರ್ತಾರೆ ನರೇಂದ್ರ. ಆದರೆ ಎಲ್ಲೋ ಒಂದು ಕಡೆ ಒಂದು ಸಮಾಧಾನ ಏನು ಅಂದರೆ, ಅವರಿಗೆ ಅಟ್ಲೀಸ್ಟ್ ಜಗತ್ತಲ್ಲಿ ಒಬ್ಬರನ್ನಾದರೂ ಆ ಥರದವರನ್ನು ನೋಡದೆ ದೇವರನ್ನು ನಾನು ನೋಡಿದ್ದೀನಿ ಅಂತ ಹೇಳುವಂಥವ್ರು ಯಾರೋ ಒಬ್ಬರು ಇದಾರಲ್ಲ ಅನ್ನುವಂಥ ಒಂದು ಖುಷಿ ಮಾತ್ರ ಅಪಾರವಾಗಿ ಅವರಲ್ಲಿ ಆಗುತ್ತೆ. ಆ ಥರ ಅದಾದ ಮೇಲೆ ಅನೇಕ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳಾಗ್ತಾರೆ, ಅದಕ್ಕೆ ತಕ್ಕಂತೆ ಸಮಾಧಾನವನ್ನು ಕೊಡ್ತಾರೆ. ಇವರು ವಿಚಿತ್ರ ಘಟನೆಗಳಾಗಿ ನೋಡಿದ್ರೆ ಹುಚ್ಚಂತರ ಆಡ್ತಾರೆ, ಕೇಳಿದರೆ ಉತ್ತರಗಳನ್ನು ಶ್ರೇಷ್ಠವಾಗಿ ಕೊಡ್ತಾರೆ. ಇವರಲ್ಲಿ ಒಬ್ಬ ಅಪಾರ ಜ್ಞಾನಿ ಅಂತ ಒಪ್ಕೊಳ್ಳಲು ಅಥವಾ ಯಾವುದೋ ಒಂದಷ್ಟು ಮಾನಸಿಕ ಬಾಧೆಗೆ ಒಳಗಾಗಿರೋರು ಅಂತ ತಿಳ್ಕೊಳ್ಬೇಕು, ಅಥವಾ ಅತಿಯಾಗಿ ಆಡೋದು ನೋಡಿದ್ರೆ ರಿದ್ಧಿ ಸಿದ್ಧಿ ಮಾಡೋರು ಯಾರೋ ಅಂತ ಅಂದ್ಕೊಳ್ಬೇಕು. ಈ ಎಲ್ಲ ಗೊಂದಲಗಳಲ್ಲಿ ವಾಪಸ್ ಮನೆಗೆ ಬರ್ತಾರೆ. ಆದರೆ ಅವರು ಕೊಟ್ಟಿರುವ ಉತ್ತರ ಒಳಗೆ ಇವರಿಗೆ ನಿದ್ದೆ ಮಾಡಲೇ ಬಿಡುವುದಿಲ್ಲ. ಇವರಿಗೆ ಬೇರೆ ಯಾವ ಕೆಲಸ ಕಾರ್ಯಗಳ ಕಡೆಗೆ ಗಮನ ಇರುವುದಿಲ್ಲ. ಇವರು ಹೇಳಿದ್ದಾರೆ ಅಂತಂದಮೇಲೆ ಆ ಸತ್ಯವನ್ನು ನಾನು ತಿಳಿಯಲೇಬೇಕು. ನಾನು ಯಾವ ಸತ್ಯಕ್ಕಾಗಿ ಜೀವನ ಕೊಡಲಿಕ್ಕೆ ರೆಡಿಯಾಗಿದ್ದೇನೆ, ಯಾವ ಸತ್ಯ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಬೇಕು ಅಂತ ಅಂದುಕೊಂಡಿದ್ದೇನೆ, ಅದಕ್ಕೆ ತಕ್ಕಂಥ ಉತ್ತರ ಇಲ್ಲಿ ಸಿಕ್ಕಿದೆ ಅಂದ ಮೇಲೆ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಅದೊಂದು ಪರೀಕ್ಷೆ ಅಂತ ಅಂದುಕೊಂಡು ನಾನು ಅದಕ್ಕೆ ಸತ್ಯವನ್ನು ತಿಳ್ಕೊಳ್ಳೇಬೇಕು ಅಂತ ಮತ್ತೆ ಮತ್ತೆ ರಾಮಕೃಷ್ಣರ ಬಳಿ ಬರಲಿಕ್ಕೆ ಆರಂಭ ಮಾಡಿ ಅನೇಕ ಪ್ರಶ್ನೆಗಳಿಗೆ ಉತ್ತರವನ್ನು ಪಡೆದು ಸಾಕಷ್ಟು ರೀತಿಯಲ್ಲಿ ಅವರನ್ನೂ ಪರೀಕ್ಷಿಸಿ ಅವರಾಡುವ ಮಾತಿಗೂ ನಡೆದುಕೊಳ್ಳುವ ರೀತಿಗೂ ಹೊಂದಾಣಿಕೆ ಇದೆಯಾ ಅಂತ ಟೆಸ್ಟ್ ಮಾಡಿ ಚೆಕ್ ಮಾಡಿ, ಅದಾದ ನಂತರ ಗುರು ಅಂತ ಸ್ವೀಕಾರ ಮಾಡಿ, ನಂತರ ಯಾವತ್ತೂ ತಿರುಗಿ ನೋಡಲೇ ಇಲ್ಲ, ಅನುಮಾನ ಎಂದಿಗೂ ಕೂಡ ಪಡಲೇ ಇಲ್ಲ. ಇಡೀ ಜಗತ್ತವ್ರ ಮೇಲೆ ಅನುಮಾನ ಪಟ್ಟ ಆರೋಪ ಓರಿಸಿದರೂ ಕೂಡ ಸ್ವಾಮಿ ವಿವೇಕಾನಂದರ ಮಾತ್ರ ಪರಿಸ್ಥಿತಿಗಳು ಏನೇ ಬರಲಿ ಬಂಡೆಯಂತೆ ಎದುರಿಸಿ ಎಲ್ಲವನ್ನ ಸೈಡಿಗೆತ್ತಿ ಬಿಸಾಕಿ ಅಲೆಗಳಂತೆ ಮತ್ತೆ ಅವರು ರಾಮಕೃಷ್ಣರಲ್ಲಿ ಇಡೀ ಜಗತ್ತನ್ನೇ ನೋಡ್ತಾರೆ. ಇಡೀ ಜಗತ್ತಿಗೆ ರಾಮಕೃಷ್ಣ ಪರಮಹಂಸರನ್ನ ಪರಿಚಯ ಮಾಡಿಸ್ತಾರೆ. ಹಾಗೆ ಸೂರ್ಯನನ್ನು ಅಷ್ಟು ಎತ್ತರದಲ್ಲಿದ್ದರೂ ಕೂಡ ಮಕ್ಕಳಿಗೆ ತೋರಿಸಬೇಕು ಅಂತಂದರೆ ಒಂದು ಕನ್ನಡಿಯ ಸಹಾಯದಿಂದ ತೋರಿಸಲಿಕ್ಕೆ ಹೇಗೆ ಸಾಧ್ಯವೋ ಹಾಗೆ ರಾಮಕೃಷ್ಣರಲ್ಲಿ ಇರ್ತಕ್ಕಂಥ ಅಗಾಧವಾದ ಶಕ್ತಿಯನ್ನು ವಿವೇಕಾನಂದನ ದರ್ಪಣ ಮುಖಾಂತರ ಇಡೀ ಜಗತ್ತಿಗೆ ಪರಿಚಯವಾದರು ಅನ್ನೋದು ತಪ್ಪಾಗಲಿಕ್ಕಿಲ್ಲ. ಅಂಥ ಒಂದು ಶ್ರೇಷ್ಠ ಗುರು ಶಿಷ್ಯರ ಸಂಬಂಧ ಜಗತ್ತಿನಲ್ಲಿ ಅಪರೂಪದ ಸಂಬಂಧ. ನೋಟಗಳು ನಮಗೆ ಜೋಡಿಗಳು ಸಿಗದು. ಗುರುಗೋವಿಂದ ಭಟ್ರು ಶಿಶುನಾಳ ಶರೀಫರು, ಸಿದ್ಧಾರೂಢರು ಶಿವಪುತ್ರ ಸ್ವಾಮಿಗಳು, ಶಿವಪುತ್ರ ಸ್ವಾಮಿಗಳು ಚನ್ನಬಸವಣ್ಣನವರು, ಅದೇ ಥರ ಅನೇಕ ಗುರು ಶಿಷ್ಯ ಪರಂಪರೆಗಳಲ್ಲಿ ಇವರು ಒಬ್ಬರಾಗ್ತಾರೆ. ಆದರೆ ಇದು ಅತ್ಯಂತ ಶ್ರೇಷ್ಠ ಮೊದಲನೇ ಪಂಕ್ತಿಯಲ್ಲಿ ಬರುವಂಥ ಒಂದು ಗುರು ಶಿಷ್ಯರ ಸಂಬಂಧ ಅಂದರೂ ತಪ್ಪಾಗಲಿಕ್ಕಿಲ್ಲ. ಬಲೆ ಎಲ್ಲರೂ ಕೂಡ ಶ್ರೇಷ್ಠರೇ, ಅದರಲ್ಲಿ ವಿವೇಕಾನಂದರು ಕೂಡ ಒಬ್ಬರಾಗಿರ್ತಾರೆ. ಅಂಥ ಒಂದು ವಿಶೇಷ ವಿವೇಕಾನಂದರ ಚಿಂತನೆಗಳನ್ನು ನಾವು ತಿಳ್ಕೊಳ್ಬೇಕು ಅಂದರೆ ನಾವು ಮೊದಲು ಪ್ರಾಮಾಣಿಕವಾಗಿರಬೇಕು. ಅದಕ್ಕೆ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, ಯಾರಲ್ಲಿ ಸತ್ಯತೆ ಅಂದರೆ ಸತ್ಯನಿಷ್ಠೆ, ಪವಿತ್ರತೆ, ನಿಸ್ವಾರ್ಥತೆ. ಸತ್ಯನಿಷ್ಠೆ, ಪವಿತ್ರತೆ, ನಿಸ್ವಾರ್ಥತೆ ಯಾರಲ್ಲಿ ಈ ಮೂರು ಶಕ್ತಿಗಳು ಅಥವಾ ಗುಣಗಳು ಇದೆಯೋ ಅವರನ್ನು ಜಗತ್ತಿಗೂ ಕೂಡ ಯಾವ ಶಕ್ತಿಗೂ, ಜಗತ್ತಿನಲ್ಲಿರುವ ಯಾವ ಶಕ್ತಿನೂ ಅವರನ್ನು ನಿಯಂತ್ರಿಸಲಿಕ್ಕೆ ಸಾಧ್ಯವೇ ಆಗೋದಿಲ್ಲ ಅಂತ ಹೇಳ್ತಾರೆ ಅವರು. ಅಂದರೆ ಏನು ಸತ್ಯನಿಷ್ಠೆ, ಏನು ಪವಿತ್ರತೆ, ಏನು ನಿಸ್ವಾರ್ಥತೆ? ಸತ್ಯನಿಷ್ಠೆ ಅಂತಂದರೆ ಯಾವ ಒಂದು ಉದ್ದೇಶಕ್ಕಾಗಿ ನಾನು ಬದುಕನ್ನು ಸಮರ್ಪಣೆ ಮಾಡಿಕೊಂಡಿದ್ದೇನೆಯೋ, ಪರಿಸ್ಥಿತಿ ಯಾವುದಾದರೂ ಬರಲಿ, ಆ ಸತ್ಯನಿಷ್ಠೆಯ ಮಾರ್ಗದಿಂದ, ಸತ್ಯ ಮಾರ್ಗದಿಂದ ಒಂದು ಹೆಜ್ಜೆಯೂ ಕೂಡ ಆಚೆ ಈಚೆ ಇಡದಂತೆ ಅದೇ ಮಾರ್ಗದಲ್ಲಿ ಆನೆಯಂತೆ ಮುನ್ನುಗ್ಗುವುದು ಸತ್ಯನಿಷ್ಠೆಯಾಗಿದೆ. ಪವಿತ್ರತೆ ಅಂತಂದರೆ ಯಾವುದೇ ದೇಹದ ಇಂದ್ರಿಯಗಳ ಸೆಳೆತ ಮತ್ತು ದೇಹದ ಪ್ರಾಪಂಚಿಕ ವಸ್ತು ವೈಭವಗಳ ಆಕರ್ಷಣೆಗಳಿಂದ ಮುಕ್ತರಾಗಿ, ಇಚ್ಛಾ ಮಾತ್ರ ಅವಿದ್ಧರಾಗಿ, ಆತ್ಮದ ಜಾಗೃತಿಗೋಸ್ಕರ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಳ್ಳುವ ದೊಂದೇ ಗುರಿಗೋಸ್ಕರ ಇಡೀ ಜೀವನವನ್ನು ಸಮರ್ಪಣೆ ಮಾಡಿ ತ್ಯಾಗ ಮಾಡುವಂಥದ್ದೇ ಶ್ರೇಷ್ಠ ಸತ್ಯ ಪವಿತ್ರತೆಯಾಗಿದೆ. ಪ್ರತಿಯೊಂದು ಇಂದ್ರಿಯಗಳಿಗೂ ಕೂಡ ಆ ಪರಮಾತ್ಮನು ಕೊಟ್ಟಿರುವ ಪ್ರಸಾದವನ್ನು ಸಾತ್ವಿಕ ರೂಪದಲ್ಲಿ ಸ್ವೀಕಾರ ಮಾಡಿಸಿ ಈ ಶರೀರ ಮತ್ತು ಇಂದ್ರಿಯಗಳನ್ನು ಸರಿಯಾದ ರೀತಿಯಲ್ಲಿ ನಡೆಸಿಕೊಂಡು ಪರಮಾತ್ಮನ ಸಾಕ್ಷಾತ್ಕಾರಕ್ಕೆ ಈ ಒಂದು ಶರೀರವನ್ನು ಒಂದು ಸಾಧನವನ್ನಾಗಿ ಬಳಸಿಕೊಳ್ಳುವ ಶ್ರೇಷ್ಠ ಕಲೆಯನ್ನು ಯಾರು ಹೊಂದಿರುತ್ತಾರೋ ಅದೇ ನಿಜವಾದ ಪವಿತ್ರತೆಯ ಶಕ್ತಿ. ಎಲ್ಲಿ ಪವಿತ್ರತೆ ಇದೆಯೋ ಅಲ್ಲಿ ವಿಕಾರಗಳ ಮುಕ್ತಿ ಇದೆ, ಅಲ್ಲಿ ಅನೇಕ ಇಂದ್ರಿಯಗಳ ನಿಗ್ರಹ ಇದೆ. ಹಾಗಾಗಿ ಪವಿತ್ರತೆ ಇಲ್ಲದೆ ನಾವು ಇಂದ್ರಿಯಗಳನ್ನು ನಿಗ್ರಹಿಸಲಿಕ್ಕೆ ಸಾಧ್ಯವೇ ಇಲ್ಲ. ಪವಿತ್ರತೆ ಇಲ್ಲದೆ ಯಾವುದೇ ಪರಿವರ್ತನೆಯನ್ನು ನಿರೀಕ್ಷಿಸಲಿಕ್ಕೆ ಸಾಧ್ಯವಿಲ್ಲ. ಜಗತ್ತಿರಲಿ, ಮೊದಲು ಸ್ವಪರಿವರ್ತನೆ ಆಗಲಿಕ್ಕೂ ಕೂಡ ಈ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಪವಿತ್ರ ದೃಷ್ಟಿ, ಪವಿತ್ರ ಮಾತು, ಪವಿತ್ರ ಅನ್ನ, ಪವಿತ್ರ ವಾಣಿ, ಪವಿತ್ರ ಮನಸ್ಸು ಇದು ಇದ್ದಾಗಲೇ ನಾನು ಪವಿತ್ರವಾದ ಆತ್ಮನನ್ನು ಮತ್ತು ಪರಮ ಪವಿತ್ರ ಪರಮಾತ್ಮನನ್ನು ಅರಿತುಕೊಂಡು ಸಾಕ್ಷಾತ್ಕಾರ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಾವು ಯಾವತ್ತೂ ಕೂಡ ವಿವೇಕಾನಂದರ ಮಾತುಗಳನ್ನು ಕೇಳ್ತಾ ಕೇಳ್ತಾ ಇದ್ದಾಗ ಮೈ ರೋಮಾಂಚನವಾಗುತ್ತೆ. ಕಾರಣ ಏನು ಅಂತಂದರೆ, ವಿವೇಕಾನಂದರಲ್ಲಿ ಇರುವಂಥ ಆ ತುಡಿತ, ಆ ದಾಹ, ಅವರಲ್ಲಿರ್ತಕ್ಕಂಥ ಫೋರ್ಸು ಹೆಂಗೆ ಬೀಳುತ್ತೆ ಅಂದರೆ ನೋಡಿ, ಸಾಮಾನ್ಯವಾಗಿ ಎಲ್ಲ ಒಂದು ಯುವಕರ ಕೈಗೆ ಅಥವಾ ಮಕ್ಕಳ ಕೈಗೆ ಒಂದು ಕಲ್ಲನ್ನು ಕೊಡಿ. ಕಲ್ಲನ್ನು ಕೊಟ್ಟಾಗ ಸುಮ್ಮನೆ ಹಿಂಗೆ ಒಗೆದ್ರೆ ಅಲ್ಲೇ ಬೀಳುತ್ತೆ. ಅದನ್ನು ಸ್ವಲ್ಪ ಜೋರಾಗಿ ಒಗೆದ್ರೆ ಸ್ವಲ್ಪ ಮುಂದೆ ಬೀಳುತ್ತೆ. ಒಂದು ಸ್ವಲ್ಪ ಶಕ್ತಿ ಹಾಕಿ ಒಗೆದ್ರೆ ಇನ್ನೂ ಮುಂದೆ ಬೀಳುತ್ತೆ. ಇರುವ ಎಲ್ಲ ಶಕ್ತಿಯನ್ನು ಹಾಕಿ ಒಗೆದ್ರೆ ಅದೇ ಕಲ್ಲು ಮುಂದೆ ಹೋಗಿ ಬೀಳುತ್ತೆ. ಕಲ್ಲು ಅದೇ ಭಾರ ಇದೆ, ಕಲ್ಲು ಅದೇ ಸೈಜ್ ಇದೆ, ಕಲ್ಲಿನಲ್ಲಿ ಯಾವ ವ್ಯತ್ಯಾಸವೂ ಆಗಲಿಲ್ಲ. ಒಂದು ಕಲ್ಲು ಕೆಳಗಡೆ ಬಿದ್ದು ಅವರ ಕಾಲನ್ನೇ ಹಾಳು ಮಾಡುತ್ತೆ, ಇನ್ನೊಂದು ಕಲ್ಲು ಆ ಒಂದು ಹಣ್ಣಿಗೆ ಬಿದ್ದು ಹಣ್ಣನ್ನು ಕೊಟ್ಟು ನಮಗೆ ಹೊಟ್ಟೆಯನ್ನು ತುಂಬಿಸುತ್ತೆ. ಕಲ್ಲಿನಲ್ಲಿ ದೋಷ ಇದೆಯಾ? ಕಲ್ಲಿನಲ್ಲಿ ದೋಷ ಇಲ್ಲ. ಕಲ್ಲಿನಲ್ಲಿ ವ್ಯತ್ಯಾಸ ಇದೆಯಾ? ಕಲ್ಲಿನಲ್ಲಿ ವ್ಯತ್ಯಾಸ ಇಲ್ಲ. ಕಲ್ಲನ್ನು ಎಸೆಯುವ ಫೋರ್ಸ್ನಲ್ಲಿ ವ್ಯತ್ಯಾಸ ಇದೆ. ಯಾವ ಫೋರ್ಸು ಮತ್ತು ಗುರಿ ಸ್ಪಷ್ಟವಾಗಿದೆಯೋ ಅಲ್ಲಿ ಫಲ ಮತ್ತು ಪ್ರಾಪ್ತಿ ಕೂಡ ಸ್ಪಷ್ಟ ಅನ್ನೋದು ವಿವೇಕಾನಂದರ ವಾಣಿಗಳಲ್ಲಿ ನಿಮಗೆ ತಿಳಿಯುತ್ತೆ. ಎಲ್ಲರೂ ಕೂಡ ಜ್ಞಾನವನ್ನು ಕೊಟ್ಟಿದ್ದಾರೆ ಜಗತ್ತಿಗೆ. ಎಲ್ಲ ಧರ್ಮಗಳಲ್ಲಿ ಕೂಡ ಇರುವಂಥದ್ದು ಇದೇ ಸತ್ಯ ಧರ್ಮದ ಕುರಿತಾಗಿ, ಪರಮಾತ್ಮನ ಕುರಿತಾಗಿಯೇ ಪ್ರಪಂಚಕ್ಕೆ ಒಂದು ಶ್ರೇಷ್ಠ ಸ್ಮೃತಿಯನ್ನು ಕೊಡುವುದಕ್ಕಾಗಿಯೇ ಬಂದಿರುವವರು, ಮಾರ್ಗದರ್ಶನವನ್ನು ಮಾಡಿಕೊಳ್ಳುವುದಕ್ಕಾಗಿಯೇ ಬಂದಿರುವವರು. ಆದರೆ ಅವರೆಲ್ಲರೂ ಕೂಡ ಆ ಜ್ಞಾನವನ್ನೇ ಹೇಳಿದರು. ಆದರೆ ಫೋರ್ಸ್ ಕಡಿಮೆ ಇರುವ ಕಾರಣ ಕೆಲವ್ರದ್ದು ಇಷ್ಟೇ ದೂರ ಬಿತ್ತು, ಕೆಲವ್ರದ್ದು ಅಷ್ಟು ದೂರ ಬಿತ್ತು, ಕೆಲವ್ರದ್ದು ಅಷ್ಟು ದೂರ ಬಿತ್ತು. ಆದರೆ ವಿವೇಕಾನಂದರದು ಇಲ್ಲಿ ಎಸೆದ್ರೆ ಸೀದಾ ಜಗತ್ತೇ ದಾಟಿ ಹೋಗಿ ಬಿಡಬೇಕು, ತಾರಾಮಂಡಲಕ್ಕೆ ಹೋಗಿ ಬಿಡಬೇಕು, ಅಷ್ಟರ ಮಟ್ಟಿಗೆ ಅವ್ರದ್ದು ಫೋರ್ಸು ಕೋರ್ಸು ಒಳಗಡೆ ಇರ್ತಾ ಇತ್ತು. ಅಷ್ಟು ಸ್ಪಷ್ಟವಾದ ಒಂದು ಗುರಿ ಮತ್ತು ಅಷ್ಟೇ ಪ್ರಾಮಾಣಿಕ ಶಕ್ತಿಯನ್ನು ಹಾಕಿ ಕಂಪ್ಲೀಟಾಗಿ ಆಸಕ್ತಿಯಿಂದ ಪ್ರತಿಯೊಬ್ಬ ಯುವಕರ ಮನಪಟಲಕ್ಕೆ ಹೋಗಿ ಬಡಿ ದೆಬ್ಬಿಸುವಂತೆ ಪ್ರತಿಯೊಂದು ಮಾತುಗಳು ಹೃದಯದಿಂದ ಹೋಗ್ತಾ ಇತ್ತು. ಅವ್ರದ್ದು ಹೃದಯದಲ್ಲಿ ಅಗಮ್ಯವಾದ ಪ್ರೀತಿ ಇರ್ತಾ ಇತ್ತು, ಮಾತಿನಲ್ಲಿ ಅಗಾಧವಾದ ಶಕ್ತಿ ಇರ್ತಾ ಇತ್ತು. ಎಲ್ಲಿ ಪ್ರೀತಿ ಮತ್ತು ಶಕ್ತಿ ಒಟ್ಟಿಗೆ ಕೂಡುತ್ತವೆಯೋ ಅಷ್ಟು ಒಂದು ಪ್ರಚಂಡ ಕಾರ್ಯವನ್ನು ಮಾಡಲಿಕ್ಕೆ ಅದು ಯೋಗ್ಯ ಆಗಿರುತ್ತೆ. ಅಂತಹ ಒಂದು ವಾಣಿಗಳನ್ನು ಜಗತ್ತಿಗೆ ಕೊಟ್ಟು ಒಂದು ಸಂಚಲನವನ್ನು ಮಾಡಿ ಸಂಚಲನ ಮೂರ್ತಿಯಾಗಿ ಇವತ್ತಿಗೂ ನಮ್ಮೆಲ್ಲರ ಎದುರಲ್ಲಿ ಒಂದು ಸಿಂಹ ಸ್ವಪ್ನವಾಗಿ ಅಜ್ಞಾನಿಗಳಿಗೆ, ಮೂಢರಿಗೆ, ಅಂಧರಿಗೆ ಸಿಂಹ ಸ್ವಪ್ನರಾಗಿ ಕಂಡು ಸರಿಯಾದ ಮಾರ್ಗದರ್ಶನವನ್ನು ಮಾಡ್ತಿದ್ದಾರೆ ಅಂತಂದರೆ ಅದಕ್ಕೆ ಅವರಲ್ಲಿ ಇರುವಂಥ ಆ ಚಾಕಚಕ್ಯತೆ, ಧೈರ್ಯ, ನಿಸ್ವಾರ್ಥತೆ, ಸತ್ಯನಿಷ್ಠೆ, ಪ್ರಾಮಾಣಿಕತೆ, ಪವಿತ್ರತೆಯ ಬಲವೇ ಇವತ್ತು ಇಂದಿನವರೆಗೂ ಅವರನ್ನು ನೆನಪಿನಲ್ಲಿಡುವಂತೆ ಮಾಡಿರುವಂಥದ್ದು. ಜೊತೆಗೆ ವಿವೇಕಾನಂದರು ಯಾವತ್ತೂ ಕೂಡ ಹೇಳ್ತಾರೆ, ಶಕ್ತಿ ಇರುವುದು, ಪೌರುಷ ಇರುವುದು ಕೂಗಾಡುವುದರಲ್ಲಿ, ಕೋಪ ಮಾಡಿಕೊಳ್ಳುವುದರಲ್ಲಿ ಅಲ್ಲ. ಶಕ್ತಿ ಮತ್ತು ಪೌರುಷವು ಸಾಧು ಸ್ವಭಾವದಲ್ಲಿ ಇರುತ್ತದೆ. ಎಲ್ಲಿ ಶಾಂತಿ ಇರುತ್ತದೆ, ಸಾಧು ಸ್ವಭಾವ ಇರುತ್ತದೆ. ಎಲ್ಲಿ ಶೀಲ ಇರುತ್ತದೆ, ಎಲ್ಲಿ ತಾಳ್ಮೆ ಇರುತ್ತದೆ, ಎಲ್ಲಿ ಈ ಒಂದು ಶ್ರೇಷ್ಠ ಶಾಂತಿಯ ಜೀವನವನ್ನು ಅಳವಡಿಸಿಕೊಳ್ಳುವುದರಲ್ಲಿ ತಪಸ್ಸು ಅಂತಂದರೆ ಸೌಮ್ಯ ಸ್ವಭಾವವನ್ನು ಸಾಧಿಸಿಕೊಳ್ಳುವುದು. ಮೊದಲು ಇದನ್ನು ನೀನು ಸಾಧಿಸಿಕೋ, ಅದಾದ ನಂತರ ಅದು ಮಹತ್ ಕಾರ್ಯಗಳನ್ನು ಮಾಡಿಸುತ್ತದೆ ಎನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ನಮ್ಮಲ್ಲಿ ಬೇಕಾದಷ್ಟು ಇರಬೇಕು ಕೆಚ್ಚದೆ, ಆದರೆ ನಮ್ಮ ಸ್ಥಿತಿ ಶಾಂತವಾಗಿದ್ದಾಗ ಮಾತ್ರ ವಿಶ್ವಶಾಂತಿಯನ್ನು ನಿರೀಕ್ಷಿಸಲಿಕ್ಕೆ ಸಾಧ್ಯ ಅಂತ. ಬಲೆ ಹೊರಗಡೆ ಅಷ್ಟೊಂದು ಗರ್ಜನೆ ಮಾಡಿದರೂ ಕೂಡ ಒಳಗಡೆ ಅಷ್ಟೇ ಶಾಂತಿಯ ಆಳದಲ್ಲಿ ಧ್ಯಾನಿಯಾಗಿ ಒಬ್ಬ ತಪಸ್ವಿ ಮೂರ್ತಿಯಾಗಿ ಕೂಡ ನಮಗೆ ವಿವೇಕಾನಂದರ ದರ್ಶನ ಆಗುತ್ತೆ. ಇಷ್ಟು ಹೇಳಿ ಇವತ್ತಿನ ಈ ಒಂದು ವಿವೇಕ ದರ್ಶನ ಚಿಂತನೆಯನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.